Hello everyone, welcome back to my channel Saree Kuch Miracle by Threads. Friends, krosha ಬರದೇ ಇದ್ದರೂ ಮಾಮೂಲಿ ನೀಡಲಲ್ಲೇ ಬ್ರೈಡಲ್ ಡಿಸೈನ್ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದಕ್ಕೆ ನಾನು ರೌಂಡ್ ಬೀಡ್ಸು ಮತ್ತು ರಿಂಗ್ ಬೀಡನ್ನ ತೊಗೊಂಡಿದ್ದೀನಿ. ಈ ರಿಂಗ್ ಬೀಡ್ ಒಳಗಡೆ ಹೋಗುವಂಥ ರೌಂಡ್ ಬೀಡ್ಸ್ನ ತೊಗೋಬೇಕು. ಮತ್ತು ಹಾಗೆ ಇಲ್ಲಿ ನೋಡಿ, ಈ ಥರ ರಿಂಗ್ ಬೀಡ್ ಒಳಗಡೆ ಹೋಗಬೇಕು, ಆ ಥರ ಇರೋ ರೌಂಡ್ ಬೀಡನ್ನ ತೊಗೋಬೇಕು. ಆಮೇಲೆ ನಾನಿಲ್ಲಿ ಫ್ಲವರ್ ಡಿಸೈನ್ ಇರೋ ಬೀಡ್ಸ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದು ಅವೈಲಬಲ್ ಇಲ್ಲ ಅಂದರೆ ಲೆಂತಿ ಬೀಡ್ ಅಥವಾ ಯಾವ ಬೀಡ್ ಇದೆ ಆ ಬೀಡನ್ನೇ ಯೂಸ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ನೂರೆಳೆ ದಾರನ ರೆಡಿ ಮಾಡಿಕೊಂಡು ಗ್ಲೂ ಹಾಕಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಎರಡು ಕಲರ್ ಥ್ರೆಡಿಗೂ ನಾನು ನೂರು ನೂರು ಎಳೆ ಎಳ್ತಿದ್ದೀನಿ. ಮತ್ತು ಮೇಲ್ಗಡೆ ಗ್ಲೂ ಹಾಕಿ ಅದು ಗ್ಲೂ ಫುಲ್ಲು ಒಣಗಿದೆ, ಡ್ರೈ ಆಗಿದೆ. ಒಂದು ಫೈವ್ ಮಿನಿಟ್ಸ್ ಬಿಟ್ಟಿದೆ, ಡ್ರೈ ಆಗಿದೆ. ಇಲ್ಲಿ ನೋಡಿ, ಈಗ ರಿಂಗ್ ಬೀಡನ್ನ ತಗೊಳ್ತಾ ಇದ್ದೀನಿ. ರಿಂಗ್ ಬೀಡು ಇಲ್ಲಿ ನೋಡಿ ಹೋಲ್ ಇದೆ ಅಲ್ವಾ, ಆ ಹೋಲ್ ಸೈಡನ್ನೇ ನಾವು ಡಿಸೈನ್ ಮಾಡಬೇಕಾಗಿರೋದು. ಆ ಹೋಲು ಕೆಳಗಡೆ ಬರೋ ರೀತಿಯಲ್ಲಿ, ಅಂದರೆ ಹೋಲಿರೋ ಸ್ಪೇಸಲ್ಲೇ ನಾವು ಕುಚ್ಚನ್ನ ಕಟ್ಟಬೇಕು. ಈ ರೀತಿ ದಾರನ ಹಾಕಿ ಹೋಲನ್ನು ಮುಚ್ಚಿ ಈ ಥರ ಸ್ಟ್ರೈಟಾಗಿ ಹಿಂಗೆ ಎಳ್ಕೋಬೇಕು. ಎಲ್ಲ ಬೀ ಎಲ್ಲ ಥ್ರೆಡ್ಡು ಈಕ್ವಲಾಗಿ ಬರೋ ರೀತಿಯಲ್ಲಿ ಹಿಂಗೆ ಎಳ್ಕೊಂಡು ನೋಡಿ, ಈ ಥರ ಈಕ್ವಲ್ ಮಾಡಿಕೊಂಡು ಒಂದು ಮಾಮೂಲಿ ನೀಡಲಲ್ಲಿ ನಾನು ಜರಿ ಥ್ರೆಡ್ನ ಪೋಣಿಸ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಇದು ಎಮ್ಮಿಂಗ್ ನೀಡಲು. ನಿಮ್ಮ ಹತ್ರ ಯಾವ ನೀಡಲಿದೆ ಆ ನೀಡಲಲ್ಲೇ ಜರಿ ಥ್ರೆಡ್ನ ಪೋಣಿಸ್ಕೊಳ್ಳಿ. ಈಗ ಇದನ್ನು ಬ್ಯಾಕ್ ಸೈಡಿಂದ ಹಾಕ್ತಾಯಿದ್ದೀನಿ. ನಮ್ಮ ಸೈ ನಮ್ಮ ಹ್ಯಾಂಡ್ ಬ್ಯಾಕ್ ಸೈಡಿಂದ ಹಾಕಿ ನೋಡಿ, ಅದನ್ನು ಅದನ್ನು ಸ್ಟಿಫಾಗಿ ಇಟ್ಕೊಳ್ತಾ ಇದ್ದೀನಿ. ಆ ಜರಿ ಥ್ರೆಡ್ಡನ್ನು ಸ್ಟಿಫಾಗಿ ಇಟ್ಕೊಂಡು ಈಗ ರೈಟ್ ಸೈಡಿಂದ ಲೆಫ್ಟ್ ಸೈಡಿಗೆ ಒಂದು ನಾಟನ್ನ ಮಾಡ್ಕೊಳ್ಬೇಕು. ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ಎಳೆದು ಒಂದು ರೌಂಡ್ ಹಾಕ್ಕೊಳ್ಳಿ. ಮತ್ತು ಇನ್ನೊಂದು ಸಲ ಹಾಕಿ ಆ ದಾರದೊಳಗಡೆನೆ ನೀಡಲ್ನ ಹಾಕಿ ಈ ಥರ ಎಳ್ಕೊಳ್ಳೋದ್ರಿಂದ ಒಂದು not form ಆಗುತ್ತೆ. ಇದು ಟೈಟಾಗಿರುತ್ತೆ, ಬಿಚ್ಕೊಳ್ಳೋದಿಲ್ಲ. ನೋಡಿ, ಮತ್ತೊಂದು ಸಲ ತೋರಿಸ್ತೀನಿ ಸೇಮ್ ಪ್ರೊಸೀಜರಲ್ಲೇ. ನೋಡಿ, ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ದಾರನ ಜರಿ ಥ್ರೆಡ್ನ ಹಾಕಿ ಆ ದಾರದ ಒಳಗಡೆ ಜರಿ ಥ್ರೆಡ್ ಏನಿದೆ ನೋಡಿ, ಆ ಜರಿ ಥ್ರೆಡ್ ಒಳಗಡೆಯಿಂದ ನೀಡಲ್ನ ಪಾಸ್ ಮಾಡಿಕೊಂಡ್ರೆ, ಈ ಥರ ಎಳ್ಕೊಂಡ್ರೆ ಅಲ್ಲೊಂದು not form ಆಗುತ್ತೆ. ಇದು ತ್ರೀ ಆರ್ ಫೋರ್ ಟೈಮ್ಸ್ ಅದೇ ಥರ ಮಾಡ್ಕೋಬೇಕು. ಮಾಡಾದಮೇಲೆ ರಿಂಗ್ ಬೀಡ್ ಸೈಡಿಂದ ಹಾಕ್ಕೊಳ್ಳಿ. ಸೈಡಿಂದ ನೀಡಲ್ನ ಹಾಕಿ ನೋಡಿ, ಮಧ್ಯದ ನಾನು ತ್ರೀ ಆರ್ ಫೋರ್ ಟೈಮ್ಸ್ ಜರಿ ಥ್ರೆಡ್ನ ಹಾಕಿದ್ದೀನಲ್ವ, ಆ ಸೈಡಿಂದ ಅಲ್ಲಿಂದ ಎಳ್ಕೊಂಡು ಕೆಳಗಡೆ ಬಿಟ್ಕೊಂಡ್ರೆ ಜರಿ ಥ್ರೆಡ್ಡು ಸ್ಟಿಫಾಗಿ ಕುತ್ಕೊಳ್ಳೋತಿ ಕುತ್ಕೊಳ್ಳುತ್ತೆ ಮತ್ತು ಎಲ್ಲೂ ಕಾಣಿಸೋದಿಲ್ಲ. ಈಗ ಇದನ್ನು ನಮಗೆ ಎಷ್ಟು ಲೆಂತಿ ಬೇಕೋ ಅಷ್ಟು ಲೆಂತಿಯಲ್ಲಿ ಇಟ್ಕೊಂಡು ನಾವು ದಾರನ ಟ್ರಿಮ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಉದ್ದನೂ ಬಿಟ್ಟಿಲ್ಲ ಮತ್ತು ತೀರ ಕಡಿಮೆನೂ ಮಾಡ್ಕೊಂಡಿಲ್ಲ. ಒಂದು ಈಕ್ವಲಲ್ಲಿ ನನ್ನ ಫಿಂಗರ್ ತಮ್ಮ ಫಿಂಗರ್ ಎಷ್ಟು ಬರುತ್ತೆ ನೋಡಿ, ಅಷ್ಟು ನಾನು ಇಟ್ಕೊಂಡಿದ್ದೀನಿ. ಒಂದು ಇಂಚಷ್ಟು ನಾನು ಬಿಟ್ಕೊಂಡಿದ್ದೀನಿ ದೇ ಥ್ರೆಡ್ನ. ನೋಡಿ, ಈ ಥರ ದಾರನ ಅದು ಕುಚ್ಚನ್ನ ಕಟ್ಕೋಬೇಕಾಗುತ್ತೆ ನಾವು. ಮತ್ತೊಂದು ಥ್ರೆಡಲ್ಲಿ ಕಟ್ ತೋರಿಸ್ತೀನಿ ನೋಡಿ, ಇನ್ನೊಂದು ಕಲರ್ ಥ್ರೆಡಲ್ಲಿ. ನೋಡಿ, ಇಲ್ಲಿ ನಾನು ಮತ್ತೆ ಸೇಮ್ ಪ್ರೊಸೀಜರಲ್ಲಿ ಹೋಲು ಇದೆ ಅಲ್ವಾ, ರಿಂಗ್ ಬೀಡ್ ಒಳಗಡೆ ಹೋಲಿದೆ ನೋಡಿ, ಆ ಹೋಲನ್ನು ಕೆಳಗಡೆ ಸೈಡ್ ಮಾಡಿಕೊಂಡು, ಎರಡು ಸೈಡು ಹೋಲ್ ಇರುತ್ತೆ ರಿಂಗ್ ಬೀಡ್ ಒಳಗಡೆ. ನಾನು ಅದನ್ನು ಕೆಳಗಡೆ, ಇದು ಯಾಕೆ ಅಂತ ನಾನು ಆಮೇಲೆ ತೋರಿಸ್ತೀನಿ. ಹೋಲ್ ಹತ್ರನೇ ನಾವು ಕುಚ್ಚನ್ನ ಟೈ ಮಾಡ್ಕೋಬೇಕಾಗುತ್ತೆ. ಮತ್ತು ಜರಿ ಥ್ರೆಡ್ಡಲ್ಲಿ ಸೂಜಿನ ಪೋಣಿಸಿದ್ದೀನಿ. ಪೋಣಿಸಾದ್ಮೇಲೆ ನೋಡಿ, ಈ ಥರ ರೈಟ್ ಸೈಡ್ ಅಥವಾ ಬ್ಯಾಕ್ ಸೈಡ್ ಅಥವಾ ಫ್ರಂಟ್ ಸೈಡಿಂದ ದಾರನ ಇದು ಸೂಜಿನ ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ, ಇಲ್ಲಿ ರೈಟ್ ಸೈಡಿಂದ ನಾನು ನೀಡಲ್ನ ಹಾಕಿ ಲೆಫ್ಟ್ ಸೈಡಿಗೆ ತಗೊಂಡು ನೀಡಲ್ನ ನಾನು ಏನು ಮಾಡ್ತಾಯಿದ್ದೀನಿ, ಜರಿ ಥ್ರೆಡ್ ಒಳಗಡೆಯಿಂದ ಎಳ್ಕೊಳ್ತಾ ಇದ್ದೀನಿ. ಈ ಥರ ಜರಿ ಥ್ರೆಡ್ಡಿಂದ ಎಳ್ಕೊಂಡ್ರೆ not form ಆಗುತ್ತೆ, ಅಲ್ಲಿ ಟೈಟಾಗಿ ಸ್ಟಿಫಾಗಿ not form ಆಗುತ್ತೆ. ಮತ್ತೆ ಒಂದು ಎರಡು ರೌಂಡನ್ನ ಎಳ್ಕೊಬೋದು. ನಾನು ಹೇಗೆ ಹಾಕ್ತಾಯಿದ್ದೀನಿ ಅದೇ ಥರ ಹಾಕಬೇಕು ಅಂತೇನಿಲ್ಲ. ನೀವು ಬೇಕು ಅಂದರೆ ಇಲ್ಲಿ ಕುಚ್ಚು ಕಟ್ಟೋ ರೀತಿಯಲ್ಲಿ ಬೇಕಾದರೆ ಕಟ್ಕೋಬೋದು, ಅಥವಾ ಹೂ ಕಟ್ಟೋ ರೀತಿಯಲ್ಲೂ ಕಟ್ತಾರೆ ಕೆಲವರು. ನಿಮಗೆ ಯಾವ ಥರ ಕಂಫರ್ಟಬಲ್ ಇರುತ್ತೆ ಆ ಥರನೇ ನೀವು ಇಲ್ಲಿ ಕುಚ್ಚನ್ನ ಕಟ್ಕೋಬೋದು. ಒಟ್ಟಿಗೆ ಹೋಲು ಮಿಡಲ್ ಅಂದರೆ ಹೋಲಿರೋ ಜಾಗದಲ್ಲೇ ನಾವು ಕುಚ್ಚನ್ನ ಕಟ್ಕೋಬೇಕಾಗುತ್ತೆ. ನೋಡಿ, ಈ ಥರ ನಾನು ತ್ರೀ ಆರ್ ಫೋರ್ ಟೈಮ್ಸು ದಾರನ ಟೈ ಮಾಡ್ಕೊಳ್ತಾ ಇದ್ದೀನಿ. ಆದಮೇಲೆ ಸೈಡಲ್ಲಿ ರಿಂಗ್ ಬೀಡ್ ಸೈಡಿಂದಾನೇ ಇದು ನೀಡಲ್ನ ಹಾಕಿ ಕುಚ್ಚೊಳಗಡೆ ನೋಡಿ, ದಾರದೊಳಗಡೆ ನೀಡಲ್ನ ಹಾಕಿ ಜರಿ ಥ್ರೆಡ್ನ ಎಳ್ಕೊಳ್ತೀನಿ. ಈಗ ನಮಗೆ ಎಷ್ಟು ನಾನು ಪ್ರೀವಿಯಸ್ ಅಂದರೆ ಬ್ಯಾಕ್ ಪಿಂಕ್ ಕಲರ್ ಥ್ರೆಡ್ನ ನಾನು ಎಷ್ಟು ಲೆಂತಿಯಲ್ಲಿ ಕಟ್ ಮಾಡ್ಕೊಂಡಿದ್ನೋ ಅಷ್ಟೇ ಲೆಂತಿಯಲ್ಲಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಒಂದು ಇಂಚಷ್ಟು ಬಿಟ್ಕೊಂಡು ನಾನು ಕಟ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಸೇಮ್ ಪ್ರೊಸೀಜರಲ್ಲೇ ಎರಡನ್ನೂ ತೋರಿಸಿದ್ದೀನಿ ನಾನು. ಸೇಮ್ ಇದೇ ಥರ ಕುಚ್ಚನ್ನ ಕಟ್ಕೊಳ್ಬೇಕು ನಾವು. ಈಗ ಇದನ್ನು ನಾವು ಸೀರೆಗೆ ಹೇಗೆ ಟೈ ಮಾಡೋದು ಅಂತ ತೋರಿಸ್ಕೊಳ್ತೀನಿ ನೋಡಿ. ಒಂದನ್ನು ಆಲ್ರೆಡಿ ನಾನು ಟೈ ಮಾಡಿದ್ದೀನಿ, ಇನ್ನೊಂದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನಾನು ಆ ನಾಲ್ಕು ಎಳೆ ದಾರನ ಅಂದರೆ ಟೂ ಎಳೆ ದಾರನ ಸೂಜಿಗೆ ಹಾಕಿ ಅದು ಫೋರ್ ಆಗುತ್ತೆ. ಅಲ್ಲಿ ಕೊನೆಯಲ್ಲಿ ಈ ಥರ ಗಂಟನ್ನ ಕಟ್ಕೊಂಡಿದ್ದೀನಿ. ನಾನಿಲ್ಲಿ ತಗೊಂಡಿರೋ ಥ್ರೆಡ್ ಬಂದುಬಿಟ್ಟು ಸಿಲ್ಕ್ ಥ್ರೆಡೇ ತೊಗೊಂಡಿದ್ದೀನಿ. ಸೇಮ್ ಕಲರ್ ನನಗೆ ಕಾಟನ್ ಥ್ರೆಡ್ ಸಿಗಲಿಲ್ಲ, ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಇದು ಟೈಟಾಗೇ ಇರುತ್ತೆ. ನಿಮ್ಮ ಹತ್ರ ಕಾಟನ್ ಥ್ರೆಡ್ ಅವೈಲಬಲ್ ಇರಲಿಲ್ಲ ಅಂದರೆ ಸೇಮ್ ಥ್ರೆಡ್ಡೇ ತೊಗೊಳ್ಳಿ. ಈಗ ನೋಡಿ, ಇಲ್ಲಿ ಕೆಳಗಡೆಯಿಂದ ಕೆಳಗಡೆ ಸೈಡಿಂದ ನಾನು ನೀಡಲ್ನ ಪಾಸ್ ಮಾಡ್ತೀನಿ. ಇಲ್ಲಿ ಹೋಲ್ ಇತ್ತಲ್ವಾ, ಅದನ್ನು ಮೇಲಿಂದ ನೋಡ್ಕೋಬೇಕು. ಮೇಲಿಂದ ಯಾವ ಸ ಎಷ್ಟು ಗ್ಯಾಪಲ್ಲಿ ಹೋಲಿದೆ ಅಂತ ನೋಡಿಕೊಂಡು ಅಂದಾಜಲ್ಲಿ ಈ ಥರ ಸೂಜಿನ ನೀಡಲ್ನ ಪಾಸ್ ಮಾಡಿದ್ರೆ ಮೇಲ್ಗಡೆ ನೀಡಲ್ ಬರುತ್ತೆ. ಈ ರಿಂಗ್ ಬೀಡ್ ಮಿಡಲಲ್ಲಿ ಗ್ಯಾಪ್ ಇದೆ ಅಲ್ವಾ, ಆ ಹೋಲಿಗೆ ಆ ಹೋಲಿಗೆ ಒಂದು ರೌಂಡ್ ಬೀಡನ್ನ ನೋಡಿ ಇಲ್ಲಿ ಈ ಥರ ಇನ್ಸರ್ಟ್ ಮಾಡ್ಕೋಬೇಕು. ರೌಂಡ್ ಬೀಡನ್ನ ಹೋಲ್ ಎಲ್ಲಿದೆ ಅಂತ ನೋಡಿಕೊಂಡು ಆ ನೀಡಲ್ ಒಳಗಡೆ ಹಾಕಿ ನೋಡಿ. ನೀಡಲ್ ಒಳಗಡೆ ಸ್ವಲ್ಪ ಫಸ್ಟ್ ಟೈಮ್ ಮಾಡೋದ್ರಿಂದ ಸ್ವಲ್ಪ ಕಸಿವಿಸಿ ಅನಿಸುತ್ತೆ. ಆಮೇಲೆ ಒನ್ ಆರ್ ಟೂ ಕುಚ್ಚನ್ನ ನಾವು ಮಾಡಿಕೊಂಡ್ರೆ ನಮ್ಗೆ ಈಸಿನೇ ಅನಿಸುತ್ತೆ ನೋಡಿ. ಈ ಥರ ಹಾಕ್ಕೊಂಡ್ರೆ ಹಾಕ್ಕೊಂಡು ನೀಡಲ್ನ ಮೇಲೆ ಎಳ್ಕೋಬೇಕು. ಇಲ್ಲಿ ಬ್ಯಾಕ್ ಸೈಡ್ ಏನಾದರೂ ಥ್ರೆಡ್ ಒಳಗಡೆ ನಿಮ್ಗೆ ಈ ಥರ ಸಿಗಾಕೊಂಡ್ರೆ ಅದು ನಿಧಾನವಾಗಿ ಈ ಥರ ಬಿಡಿಸ್ಕೊಳ್ಳಿ. ಒನ್ ಆರ್ ಟೂ ಕುಚ್ಚನಾಗ ನೀವು ತೆಗಿಯೋವರೆಗೂ ಸ್ವಲ್ಪ ನಿಮಗೆ ಒಂಥರ ಎಲ್ಲ ಸಿಗಾಕೊಳ್ತಿದೆ ಏನೋ ಒಂಥರ ಅನ್ನಿಸ್ತಿರುತ್ತೆ. ಫುಲ್ಲು ನೀವು ಒನ್ ಆರ್ ಟೂ ನೀಡ ಕುಚ್ಚನ್ನ ಕಟ್ಬಿಟ್ರೆ ಪರ್ಫೆಕ್ಟಾಗಿ ನೀವು ಎಲ್ಲೂ ಸಿಗಾಕೊಳ್ದೆ ನೀಟಾಗಿ ಎಳ್ಕೊಳ್ತೀರಾ ನೋಡಿ. ಈ ಥರ ಎಳ್ಕೊಂಡು ಈಗ ಫ್ಲವರ್ ಡಿಸೈನ್ ಬೀಡ್ ಇತ್ತಲ್ವಾ ನೋಡಿ, ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಚೆನ್ನಾಗೇ ಬಂದಿದೆ ಅಲ್ವಾ. ಈಗ ಇದಕ್ಕೆ ನಾವು ಫ್ಲವರ್ ಡಿಸೈನ್ ಬೀಡನ್ನ ನಾವು ಆ್ಯಡ್ ಮಾಡ್ಕೊಳ್ಳೋಣ. ಫ್ಲವರ್ ಡಿಸೈನ್ ಇದೆಯಲ್ಲ, ಇದನ್ನು ಫ್ಲವರ್ ಶೇಪಲ್ಲೇ ಅಂದರೆ ಸ್ಟ್ರೈಟಾಗಿ ಇಟ್ಕೊಂಡು ನೀಡಲ್ ಒಳಗಡೆ ಹಾಕಿ ಮೇಲ್ಗಡೆ ಇನ್ನೊಂದು ರೌಂಡ್ ಬೀಡನ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ ನಿಮಗೆ ಆಪ್ಷನಲ್ಲು, ಆ್ಯಡ್ ಮಾಡಿಕೊಂಡ್ರೆ ಮಾಡ್ಕೊಳ್ಳಿ. ಈ ಥರನೇ ಶೇಪ್ ಬೇಕು, ಇದೇ ಥರ ಬೀಡಿದೆ ಅಂದರೆ ಸೇಮ್ ಡಿಸೈನ್ನ ನೀವು ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಹತ್ರ ಯಾವ ಬೀಡ್ ಅವೈಲಬಲ್ ಇದೆ ಅದನ್ನು ತಗೊಳ್ಳಿ. ಈಗ ನೋಡಿ ಇಲ್ಲಿ ಇಂಡೆಕ್ಸ್ ಫಿಂಗರ್ ಅಂದರೆ ನಿಮ್ಗೆ ಇನ್ನೊಂದು ಫಿಂಗರ್ ಇದೆ ಅಲ್ವಾ, ಆ ಫಿಂಗರ್ ಅಳತೆನ ಇಟ್ಕೊಂಡು ಆ ಕುಚ್ಚು ಪಕ್ಕದಲ್ಲೇ ಇನ್ನೊಂದು ಫಿಂಗರ್ ಅಳತೆ ಇಟ್ಕೊಂಡು ಕೆಳಗೆ ಸೈಡಿಂದ ನೀಡಲ್ನ ಹಾಕಿ ಮೇಲೆ ಎಳ್ಕೊಳ್ಳಿ ನೋಡಿ. ಈ ಥರ ಎಳ್ಕೊಂಡು ಟೈಟಾಗಿ ಇಟ್ಕೊಂಡು ಅದೇ ಹೋಲಿಗೆ ಇನ್ನೊಂದು ಕೆಳಗಡೆ ಸೈಡಿಂದನೇ ಹಾಕ್ತಾ ಇದ್ದೀನಿ ನೋಡಿ. ಮತ್ತೆ ಕೆಳಗಡೆ ಸೈಡಿಂದನೇ ನಾನು ನೀಡಲ್ನ ಹಾಕಿ ಮೇಲೆ ಎಳ್ಕೊಳ್ತಾ ಇದ್ದೀನಿ. ಈ ಥರ ಟೈಟ್ನ ಎಳ್ಕೋಬೇಕು, ಟೈಟಾಗಿ ಇಟ್ಕೋಬೇಕು. ಮತ್ತೊಂದ್ಸಲಿ ಸೇಮ್ ಹೋಲಿಗೇನೆ ಟೂ ಟೈಮ್ಸ್ ನಾನು ಕೆಳಗಡೆಯಿಂದನೇ ನಾನು ಮೇಲ್ಗಡೆ ನೀಡಲ್ಗೆ ಹಾಕ್ತಾ ಇರೋದು. ಟೂ ಟೈಮ್ಸ್ ಆದಮೇಲೆ ನೋಡಿ ಇಲ್ಲಿ ನಾನು ಮೇಲಿಂದ ನೀಡಲ್ನ ಪಾಸ್ ಮಾಡ್ತಾ ಇದ್ದೀನಿ. ಮೇಲಿಂದ ನೀಡಲ್ ಈ ಥರ ಪಾಸ್ ಮಾಡಿಬಿಟ್ಟು ನಾವಿಲ್ಲಿ ಟೈಟಾಗಿ ಬರಬೇಕು. ನಿಮಗೆ ಯಾವ ಥರ ಇಲ್ಲಿ ನಾಟ್ ಮಾಡಿಕೊಂಡ್ರೆ ಟೈಟ್ ಅನಿಸುತ್ತೆ ಆ ಥರನೇ ಮಾಡ್ಕೊಳ್ಳಿ. ಸೇಮ್ ಪ್ರೊಸೀಜರಲ್ಲಿ ಬೇಕಾದರೂ ಮಾಡ್ಕೋಬೋದು. ನಿಮಗೆ ಯಾವ ಥರ ಕಂಫರ್ಟಬಲ್, ಒಟ್ಟು ಕಂಫರ್ಟಬಲಾಗಿ ಅಲ್ಲಿ ಗಂಟು ಕಾಣಿಸ್ದೇ ಇರೋ ರೀತಿಯಲ್ಲಿ ನಾಟನ್ನ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ನೋಡಿ ಮೇಲ್ಗಡೆಯಿಂದ ನೀಡಲ್ನ ಹಾಕಿ ಟೈನ ಮಾಡಿಕೊಂಡು ಇಲ್ಲಿ ನೋಡಿ one or two one or two ನೀಡಲ್ಗೆ ದಾರನ ಈ ಥರ ಸುತ್ತಿ ನೀಡಲ್ನ ಎಳ್ಕೊಬೇಕಿಲ್ಲಿ. ಒಳಗಡೆಯಿಂದ ನೀಡಲ್ನ ಎಳ್ಕೊಂಡ್ರೆ ಅಲ್ಲಿ not form ಆಗುತ್ತೆ, ಅದು ಟೈಟಾಗಿರುತ್ತೆ, ಅದು ಗಂಟಸ್ ಕಾಣಿಸೋದಿಲ್ಲ, ಟೈಟಾಗಿರುತ್ತೆ. ಈಗ ನೀವು ಇಲ್ಲಿ ಬೇಕಾದರೆ ದಾರನ ಟ್ರಿಮ್ ಮಾಡ್ಕೋಬೋದು. ಟ್ರಿಮ್ ಮಾಡ್ಕೊಳ್ಳಲ್ಲ ಅನ್ನೋದಾದರೆ ನೋಡಿ ನೀಡಲ್ನ ಮೇಲ್ಗಡೆ ಸೈಡಿಂದ ಅಲ್ಲಿ ದಾರ ಕಾಣಿಸುತ್ತೆ ನಮಗೆ ಅನ್ನೋರು ಮೇಲ್ಗಡೆಯಿಂದ ನೀಡಲ್ನ ಈ ಥರ ಪಾಸ್ ಮಾಡಿ ನೋಡಿ, ಈ ಥರ ಪಾಸ್ ಮಾಡಿ ಕೆಳಗಡೆ ಈ ಥರ ಎಳ್ಕೊಡಿ. ಎಲ್ಲ ಬೀಡ್ ಒಳಗಡೆಯಿಂದನೂ ನೀಡಲ್ ಬರ್ತಾ ಇದೆ. ನೀಟಾಗಿ ಅಬ್ಸರ್ವ್ ಮಾಡಿ ನಾನು ಯಾವ ಥರ ಹಾಕ್ತಾ ಇದ್ದೀನಿ ಅಂತ. ನೀಡಲ್ಲು ಬೀಡ್ಸ್ ಒಳಗಡೆ, ರಿಂಗ್ ಬೀಡ್ ಒಳಗಡೆ, ಆಮೇಲೆ ಕುಚ್ಚು ಒಳಗಡೆಯಿಂದನೂ ಬಂದಿದೆ. ಈ ಥರ ಬಂದಮೇಲೆ ನೋಡಿ, ನೀಟಾಗಿ ಎಲ್ಲೂ ಸಿಗಾಕ್ಕೊಳ್ದೇ ಇರೋ ರೀತಿಯಲ್ಲಿ ನೀ ದಾರಾನ ತಕ್ಕೊಳ್ಳಿ ನಿಧಾನವಾಗಿ ಎಳ್ಕೊಂಡು. ಈಗ ಆ ದಾರ ಎಷ್ಟಿದೆ ನೋಡಿ, ಕುಚ್ಚು ಎಷ್ಟಿದೆ ಆ ಲೆಂತಿಗೆ ಅದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಎಲ್ಲೂ ಸಹ ಇಲ್ಲಿ ಗಂಟು ಕಾಣಿಸೋದಿಲ್ಲ. ನೀಡಲ್ ನಾವು ಇದು ಹಾಕಿದ್ದೀವಿ, ಗಂಟು ಟೈ ಮಾಡಿದ್ದೀವಿ ಅನ್ನೋದನ್ನು ಎಲ್ಲೂ ಕಾಣಿಸಲ್ಲ. ಮತ್ತೊಂದು ಕಲರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತೊಂದು ಕಲರಲ್ಲಿ ನಾನು ಎಲ್ಲಿಗೆ ಬಂದಿದೆ ಹೋಲು ಅಂತ ನೋಡಿಕೊಂಡು ಸ್ಟ್ರೈಟಾಗಿ ನೀಡಲ್ನ ಹಾಕಿ ಪಾಸ್ ಮಾಡಿಕೊಂಡೆ. ನೀಡಲ್ಲಿ ಎಷ್ಟು ಬೇಗ ಮೂವ್ ಆಯಿತು ನೋಡಿ. ಹಾಕಾದ್ಮೇಲೆ ಇನ್ನೊಂದು ಬೀಡನ್ನ, ಅಂದರೆ ರೌಂಡ್ ಬೀಡ್ ಇದೆ ಅಲ್ವಾ, ಆ ರೌಂಡ್ ಬೀಡನ್ನ ಒಳಗಡೆ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಸರ್ಕಲ್ ಬೀಡ್ ಒಳಗಡೆ ರೌಂಡ್ ಬೀಡನ್ನ ಹಾಕಿ ಈಗ ಸೂಜಿನ ಅಥವಾ ನೀಡಲ್ನ ಪಾಸ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ. ಇದು ಬಂದು ಕಾಟನ್ ಇದು ಥ್ರೆಡ್. ನನಗೆ ಪಿಂಕ್ ಕಲರ್ ಕಾಟನ್ ಥ್ರೆಡ್ ಸಿಗಲಿಲ್ಲ, ಸೊ ಹಾಗಾಗಿ ನಾನು ಸಿಲ್ಕ್ ಥ್ರೆಡಲ್ಲೇ ಮಾಡಿಕೊಂಡೆ. ಇದು ಕಾಟನ್ ಥ್ರೆಡ್ ಇತ್ತು, ಸೊ ಹಾಗಾಗಿ ನೀವು ತೋರಿಸ್ಲಿಕ್ಕಾಗುತ್ತೆ ಅಂತ ನಾನು ಎರಡು ಕಲರ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ನೋಡಿ, ಈ ಥರ ಕಾಟನ್ ಥ್ರೆಡನ್ನು ಹಾಕ್ಕೊಂಡು ಎಳ್ಕೋಬೇಕು. ಎಳ್ಕೊಂಡಾದಮೇಲೆ ಮೇಲ್ಗಡೆ ಒಂದು ಫ್ಲವರ್ ಬೀಡು ಮತ್ತು ರೌಂಡ್ ಬೀಡನ್ನ ಇನ್ಸರ್ಟ್ ಮಾಡ್ತಿದ್ದೀನಿ. ಇನ್ಸರ್ಟ್ ಆದಮೇಲೆ ನೋಡಿ ಈ ಥರ ಡಿಸೈನ್ ಬಂತು. ಈಗ ಒನ್ ಫಿಂಗರ್ ಗ್ಯಾಪ್ ಆಯಿತಾ, ಒನ್ ಫಿಂಗರ್ ಗ್ಯಾಪಲ್ಲಿ ನಾನು ಸೂಜಿನ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಒಂದು ಇಂಡೆಕ್ಸ್ ಫಿಂಗರ್ ಗ್ಯಾಪಲ್ಲಿ ನಾನು ಸೂಜಿನ ಹಾಕಿ ಅಷ್ಟೇ ಗ್ಯಾಪನ್ನು ನಾನು ಕೊಡ್ತಾ ಇರೋದು. ಪ್ರತಿಯೊಂದು ಕುಚ್ಚಿಗೂ ನಾನು ಅಷ್ಟೇ ಗ್ಯಾಪ್ನ ಕೊಡ್ತಾಯಿದ್ದೀನಿ. ಕೆಳಗಡೆಯಿಂದ ನೀಡಲ್ನ ಹಾಕ್ತಾಯಿದ್ದೀನಿ. ಕೆಳಗಡೆಯಿಂದ ನೀಡಲ್ನ ಹಾಕಿ ದಾರನ ಎಳ್ಕೋಬೇಕು. ಈ ಥರ ಟೈಟಾಗಿ ಇಟ್ಕೊಂಡು ಇನ್ನೊಂದ್ಸಲಿ ಕೆಳಗಡೆಯಿಂದನೇ ನೋಡಿ, ಇನ್ನೊಂದ್ಸಲಿ ಕೆಳಗಡೆ ಸೈಡಿಂದನೇ ನಾನು ನೀಡಲ್ನ ಹಾಕಿ ಟೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಟೈಟಾಗಿ ಎಳ್ಕೋಬೇಕಾಗುತ್ತೆ. ಮತ್ತೊಂದ್ಸಲಿ ನಾನು ಕೆಳಗಡೆಯಿಂದನೇ ನೀಡಲ್ನ ಹಾಕಿ ಟೈಟಾಗಿ ಎಳ್ಕೊಳ್ತಾ ಇದ್ದೀನಿ. ಓಕೆನಾ? ಈ ಥರ ಟೈಟಾಗಿ ಎಳ್ಕೊಂಡಾದ್ಮೇಲೆ ಈಗ ಮೇಲ್ಗಡೆಯಿಂದ ನೀಡಲ್ನ ಹಾಕಬೇಕು. ಮೇಲ್ಗಡೆಯಿಂದ ನೀಡಲ್ನ ಹಾಕ್ಬೇಕಾದ್ರೇ ನಾವು ಬೇಕಾದರೆ ಇಲ್ಲಿ ಒನ್ ಆರ್ ಟೂ ಟೈಮ್ಸು ನಾವು ದಾರನ ಈ ಥರ ಸು ನೀಡಲ್ಗೆ ಸುತ್ತಬಿಟ್ರೆ, ಸುತ್ತಬಿಟ್ಟು ಎಳೆದು ಬಿಟ್ಟರೆ ಅಲ್ಲಿ ಟೈ ಫಾರ್ಮ್ ಆಗುತ್ತೆ, ಟೈಟಾಗಿರುತ್ತೆ, ಎಲ್ಲೂ ಕೂಡ ಬಿಚ್ಕೊಳ್ಳೋದಿಲ್ಲ. ಈಗ ನೋಡಿ, ಮೇಲ್ಗಡೆಯಿಂದ ಬೀಡ್ ಮೇಲ್ಗಡೆ ಇದೆಯಲ್ಲ ಸ್ಟಾರ್ಟಿಂಗ್ ಬೀಡು, ಅದ್ರಗಡೆಯಿಂದ ನಾನು ನೀಡಲ್ನ ರಿವರ್ಸ್ ಪಾಸ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮೇಲ್ಗಡೆ ಸೈಡಿಂದ ನೀಡಲ್ನ ಪಾಸ್ ಮಾಡ್ತಾ ಇದ್ದೀನಿ.
ರೌಂಡ್ ಬೀಡು, ಆಮೇಲೆ ಫ್ಲವರ್ ಬೀಡ್, ರಿಂಗ್ ಬೀಡ್ ಎಲ್ ಮತ್ತು ಕುಚ್ಚು ಎಲ್ಲದರಿಂದನೂ ನಾನು ನೀಡಲ್ನ ಪಾಸ್ ಮಾಡ್ತಾ ಇದ್ದೀನಿ. ರಿವರ್ಸಲ್ಲಿ ನೀಡಲ್ನ ಪಾಸ್ ಮಾಡಿಕೊಂಡು ಈ ಥರ ಎಳ್ಕೋಬೇಕು. ಎಳ್ಕೊಂಡಾದಮೇಲೆ ಎಷ್ಟು ದಾರ ಇದೆ ನೋಡಿ, ಒಳಗಡೆನೆ ದಾರನ ಸ್ವಲ್ಪ ಮೇಲ್ಗಡೆನೆ ಈ ಥರ ಕಟ್ ಮಾಡಿಕೊಂಡ್ರೆ ನಾವು ದಾರ ಎಲ್ಲೂ ಗಂಟು ಕಟ್ಟಿದ್ದೀವಿ ಅನ್ನೋದು ಕಾಣಿಸೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಇನ್ನೊಂದು ಐಡಿಯಾದಲ್ಲಿ ತೋರಿಸ್ಕೊಡ್ತೀನಿ ನೋಡಿ, ಹೇಗೆ ರಿಂಗ್ ಬೀಡ್ ಒಳಗಡೆ ನೀಡಲ್ನ ಪಾಸ್ ಮಾಡಬೇಕು ಅಂತ. ಇಲ್ಲಿ ನೋಡಿ, ಮೇಲ್ಗಡೆಯಿಂದ ನೀಡಲ್ನ ಈ ಥರ ಹಾಕ್ಕೊಂಡ್ರೆ ಎಲ್ಲಿಗೆ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ ನಮಗೆ. ಈ ಥರ ಚುಚ್ಚಿ ಮಿಡಲಲ್ಲಿ ಗ್ಯಾಪ್ ಮಾಡಿಕೊಂಡು ಕೆಳಗಡೆಯಿಂದ ನೀಡಲ್ನ ಪಾಸ್ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಬರುತ್ತೆ. ನಾನು ಸ್ಟಾರ್ಟಿಂಗ್ ಡಿಸೈನ್ ಮಾಡಬೇಕಾದ್ರೆ ಇದು ವಿಡಿಯೋ ಸ್ಕಿಪ್ ಆಗಿದೆ, ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ. ಇದರಿಂದ ನೀಡಲ್ನ ಹಾಕಿ ಮಿಡಲಲ್ಲಿ ರೌಂಡ್ ಬೀಡನ್ನ ಇಟ್ಟು ನೀಡಲ್ನ ಈ ಥರ ಎಳ್ಕೊಳ್ಳಿ. ನೋಡಿ, ಇದೇ ಥರ ಕುಚ್ಚನ್ನ ಟೈ ಮಾಡ್ಕೋಬೇಕು. ಸೇಮ್ ಪ್ರೊಸೀಜರಲ್ಲೇ ಕುಚ್ಚನ್ನ ಟೈ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಮಗೆ krosha ಕುಚ್ಚು ಬರೋದಿಲ್ಲ ಅಂದರೆ ನೀವು ಬೇಜಾರಾಗೋದು ಬೇಕಾಗಿಲ್ಲ. ಮತ್ತು ಈ ದಿನ krosha ಕುಚ್ಚು ಹಾಕಿ ಹಾಕಿ ಬೋರ್ ಆಗಿರೋರು, ಮಾಮೂಲಿ ನೀಡಲಿಂದ ನಾನು ಕುಚ್ಚನ್ನ ಹಾಕ್ಕೋಬೇಕು ಅನ್ನೋರು ಇದನ್ನು ಟ್ರೈ ಮಾ ಟ್ರೈ ಮಾಡ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ, ಗ್ರ್ಯಾಂಡ್ ಲುಕ್ಕಿಂಗ್ ಬರುತ್ತೆ. ನೀವು ಸೇಮ್ ಪ್ರೊಸೀಜರಲ್ಲೇ ನೀ ಬೇರೆ ಬೇರೆ ಬೀಡನ್ನು ಹಾಕಿ ಬೇಕಾದರೆ ಟೈ ಮಾಡ್ಬೋದು. ಅದು ಇನ್ನೂ ತುಂಬಾ ಗ್ರ್ಯಾಂಡ್ ಲುಕ್ಕಿಂಗ್ ಬರುತ್ತೆ. ಕ್ರಿಸ್ಟಲ್ ಬೀಡ್ ಬೇಕಾದರೆ ಯೂಸ್ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ.
I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿಯಾಗೋಣ. Thank you for watching. Bye.